ಆತ್ಮೀಯರೆಲ್ರಿಗೂ ನಮಸ್ಕಾರ. ಮತ್ತೊಂದು ಸಾಹಿತ್ಯ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಒಂದು ವಿಡಿಯೋ ಎಕ್ಸ್ಕ್ಲೂಸಿವ್ ಆಗಿ ಬೆಂಗಳೂರು ಸಿಟಿ ಯೂನಿವರ್ಸಿಟಿಯ BCom second ಸೆಮಿಸ್ಟರಿನ ಮಕ್ಕಳಿಗೋಸ್ಕರನೇ ಮಾಡ್ತಾ ಇರುವಂಥದ್ದು. ಅದು ಯಾಕೆ ಅಂತಂದರೆ ಸೆವೆಂತಿಂದ ಆ ಮಕ್ಕಳಿಗೆ ಪರೀಕ್ಷೆ ಶುರುವಾಗ್ತಾ ಇರೋದ್ರಿಂದ, ಮತ್ತು ಭಾಳಷ್ಟು ಜನ ತೊಳೆದ ಮುತ್ತು ಅನ್ನುವಂತಹ ಒಂದು ಪಠ್ಯದ ಬಗ್ಗೆ ಪದೇ ಪದೇ ಕೇಳಿದ್ರು. ತುಂಬ ದೀರ್ಘವಾದ ಕಥೆ ಇದೆ, ಸ್ವಲ್ಪ ಸಿಂಪಲ್ಲಾಗಿ ಹೇಳಿ ಕೇಳಿಸ್ಕೊಂಡು ಅದನ್ನು ಬರಿತೀವಿ ಅಂತೇಳಿ. ಅದಕ್ಕೋಸ್ಕರನೇ ಈ ಒಂದು ಕಥೆಯನ್ನು ನಾನಿವತ್ತು ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ಕೆರೂರು ವಾಸುದೇವಾಚಾರ್ಯ ಅವರು ಬರೆದಿರುವಂತಹ ತೊಳೆದ ಮುತ್ತು ಅನ್ನುವಂತಹ ಕಥೆ. ಕೆರೂರು ವಾಸುದೇವಾಚಾರ್ಯರು 1966ರಲ್ಲಿ ಬಾಗಲಕೋಟೆಯಲ್ಲಿ ಜನಿಸಿದಂಥವರು. ನವೋದಯದ ಮೊದಲ ಸಾಹಿತಿ, ಅನುವಾದಕರು ಮತ್ತು ಅವರು ಪತ್ರಿಕೋದ್ಯಮಿ ಆದಂಥವರು. ಅವರು 1921ರಲ್ಲಿ ನಮ್ಮನ್ನಗಲುತ್ತಾರೆ. ಬಹಳಷ್ಟು ಅವರ ಕಥೆ, ನಾಟಕ ಇವುಗಳಲ್ಲಿ ಬಾಲ್ಯ ವಿವಾಹವನ್ನು, ವಿಧವಾ ವಿವಾಹದ ಕಥಾವಸ್ತುವಿನ ಕಾದಂಬರಿಗಳನ್ನು, ಕಥೆಗಳನ್ನು ಅವರು ಬರೀತಾರೆ. ಅದರಲ್ಲೂ ಅವರು ಇಂದಿರಾ ಬಹಳಷ್ಟು ಪ್ರಸಿದ್ಧಿಯಾಗಿರುವಂತಹ ಕಾದಂಬರಿ. ಅದಲ್ಲದೆ ಯದು ಮಹಾರಾಜ, ವಾಲ್ಮೀಕಿ ವಿಜಯ ಅನ್ನುವಂತಹ ಕಾದಂಬರಿಗಳನ್ನು ಕೂಡ ಬರೀತಾರೆ. ಮತ್ತು ನಳದಮಯಂತಿ, ರಮೇಶ ಲಲಿತ ಅನ್ನುವಂತಹ ನಾಟಕನ ಬರೀತಾರೆ. ಶೇಕ್ಸ್ಪಿಯರನ್ನು ನಾಟಕಗಳ ಮರ್ಚೆಂಟ್ಸ್ ಆಫ್ ವೆನಿಸನ್ನು ಕನ್ನಡಕ್ಕೆ ಸುರತ ನಗರದ ಶ್ರೇಷ್ಠಿ ಅಂತೇಳಿ ಅನುವಾದ ಮಾಡ್ತಾರೆ. ಮಿಡ್ಸಮ್ಮರ್ ನೈಟ್ಸ್ನ ವಸಂತ ಯಾಮಿನಿ ಅಂತೇಳಿ ಅದನ್ನು ಅನುವಾದ ಮಾಡ್ತಾರೆ. ಅದಲ್ಲದೆ ಕಥಾ ಸಂಕಲನಗಳು ಕೂಡ ಅವ್ರದ್ದು ಭಾಳಷ್ಟು ಬಂದಿದ್ದಾವೆ. ಅದರಲ್ಲಿ ತೊಳೆದ ಮುತ್ತು, ಪ್ರೇಮ ವಿಜಯ, ಬೆಳಗಿದ ದೀಪಗಳು ಮುಂತಾದವುಗಳನ್ನು ಕೂಡ ನಾವು ಹೇಳ್ಬೋದು. ಇಂತಹ ರಾವ್ ಬಹದ್ದೂರರ ಕಥಾ ಸಂಕಲನ ತೊಳೆದ ಮುತ್ತುವಿನಿಂದ ತೆಗೆದುಕೊಂಡಂತಹ ಒಂದು ತೊಳೆದ ಮುತ್ತು ಅನ್ನುವಂತಹ ಕಥೆ ಇವತ್ತು ನಿಮ್ಮ ಎದುರಿಗೆ ಇಡ್ತಾ ಇದ್ದೇನೆ. ಈ ಕತೆ ಬಹಳ ಸಿಂಪಲ್ ಆಗಿದೆ. ರಾವ್ ಬಹದ್ದೂರ್ ಅನ್ನುವಂತಹ ಒಬ್ಬ ಡೆಪ್ಯೂಟಿ ಕಲೆಕ್ಟರ್ ಆಗಿ ರಿಟೈರ್ಡ್ ಆಗಿರುವಂತಹ ಅತ್ಯಂತ ಶ್ರೀಮಂತ, ಆತನಿಗೆ 3 ಜನ ಮಕ್ಕಳು. ಆ 3 ಜನ ಮಕ್ಕಳಲ್ಲಿ ಮೊದಲನೇ ಅವಳು ಮಗಳು, ಅವಳು ಬಾಮಕ್ಕ ಅಂತೇಳಿ ಕರಿತಿರ್ತಾಳೆ. ಆಕೆಯ ಹೆಸರು ಸತ್ಯಭಾಮ. ಆಕೆಯನ್ನು ಶಹಾಪುರದಲ್ಲಿ ಇರುವಂತಹ ಲಕ್ಷಾಧೀಶ ತಮ್ಮಣ್ಣ ನಾಯಕನ ಮಗ ಶೇಷಗಿರಿ ನಾಯಕನಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ. ಅವರಿಗೆ ಒಬ್ಬ ಪುಟ್ಟ ಮಗ, 4-5 ವರ್ಷದ ಮಗ ಇರ್ತಾನೆ, ರಂಗಣ್ಣ ಅಂತ. ಇನ್ನು ನಡುವಿನವನು ಈ ಕಥೆಯನ್ನು ನಿರೂಪಣೆ ಮಾಡ್ತಾ ಇರುವಂತಹ ವೆಂಕಟರಾಯ. ಅವನು ಕೂಡ ಭಾಳಷ್ಟು ಕಲ್ತಿಲ್ಲ, ಆದರೆ ಭಾಳ ಬೇಗ ಮದುವೆ ಆಗಿದೆ. ಅವನು ನಂತರ ಮದುವೆ ಆದಮೇಲೆ ತಮ್ಮನ ಜೊತೆಯೇ SSLCಯನ್ನು ಪಾಸ್ ಮಾಡಿಕೊಂಡು, ಮೆಟ್ರಿಕ್ಯುಲೇಷನನ್ನು ಪಾಸ್ ಮಾಡಿಕೊಂಡು ವಕೀಲಿ ವೃತ್ತಿಯನ್ನು ಮಾಡ್ತಾ ಬಾಂಬೆಯಲ್ಲಿ ಇರ್ತಾನೆ.
ಈ ಕಥೆಯ ಮುಖ್ಯ ನಾಯಕ ಯಾರು ಅಂದರೆ ಮಾಧವ. ಅವನು ಇನ್ನೂ ಓದ್ತಾ ಇರಬೇಕಾದ್ರೆ ಅವರಪ್ಪ ಅವನಿಗೆ ಮದುವೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡ್ತಾರೆ. ಅವನಿಗೆ ಇಷ್ಟ ಇರೋದಿಲ್ಲ. ಅವನು ಭಾಳಷ್ಟು ಕಥೆ, ಕಾದಂಬರಿಯನ್ನು ಮತ್ತು ಇಂಗ್ಲೀಷ್ ಸಾಹಿತ್ಯವನ್ನು ಭಾಳಷ್ಟು ಓದ್ಕೊಂಡಿರೋದ್ರಿಂದ ಅವನಿಗೆ ತನ್ನ ತಂದೆ ಮದುವೆ ಮಾಡುವಂಥದ್ದು ಅವನಿಗೆ ಇಷ್ಟ ಆಗೋದಿಲ್ಲ. ಆದರೆ ಅವನ ಮಾತನ್ನು ಯಾರೂ ಕೂಡ ಕೇಳುವಂಥವ್ರು ಇರೋದಿಲ್ಲ. ಅದರಲ್ಲೂ ಅವರದು ಒಂದು ದೊಡ್ಡ ಮನೆತನ, ದೇಶಸ್ಥ ಮನೆತನ ಅನ್ನುವಂಥದ್ದು. ಹಾಗಾಗಿ ಶ್ರೀಮಂತರು ಬೇರೆ, ಅವೆಲ್ಲ ಕಾರಣದಿಂದ ಕೂಡ ಇವನು ಯಾವುದೇ ರೀತಿಯಲ್ಲಿ ತನ್ನ ಪಾಶ್ಚಾತ್ಯ ತರುಣರು 28 ವರ್ಷಕ್ಕೆ ಮದುವೆ ಆಗೋದು, ಇಷ್ಟು ಬೇಗ ಮದುವೆ ಆಗೋದಿಲ್ಲ, ಮತ್ತು ಅವ್ರಿಗೆ ಯಾರು ಇಷ್ಟ ಆಗ್ತಾರೋ ಅಂಥವಳನ್ನೇ ಮದುವೆ ಆಗ್ತಾರೆ, ಈ ಥರ ನನ್ನನ್ನು ಬಲವಂತವಾಗಿ ಮದುವೆ ಮಾಡಬೇಡಿ ಅಂತ ಅಪ್ಪನಿಗೆ ಮತ್ತು ತನ್ನ ಅಣ್ಣನಿಗೆ ಆತ ಪತ್ರ ಬರೆದ್ರೂ ಕೂಡ ಅಪ್ಪ ಆ ಮಾತಿಗೆ ಒಪ್ಪೋದೇ ಇಲ್ಲ. ಅಂತೂ ಅವನನ್ನು ಮದುವೆ ಮಾಡಲಿಕ್ಕೆ ಅಂತೇಳಿ ಹೈದರಾಬಾದ್ನಲ್ಲಿ ಅವನ ಕರೋಡಗಿರಿಯ ಒಂದು ಸುಬ್ಬರಾಯರ ಮಗಳನ್ನು 5,000 ವರದಕ್ಷಿಣೆಗೆ, ವಧುವಿನ ಹೆಸರು ಗುಂಡಕ್ಕ ಅಂತ, ಅವಳನ್ನು ಮದುವೆ ಮಾಡ್ತಾರೆ. ಆದರೆ ಹೆಂಡ್ತಿ ನೋಡಿ, ಇದು ಕೂಡ ಆ ಕಾಲದ ಸಂಪ್ರದಾಯವನ್ನು ಹೇಳ್ತಾ ಇದೆ. ಮದುವೆ ಆಗುವುದಕ್ಕೆ ಆ ಮಕ್ಕಳು ಕನ್ಯೆಯರು ಹೇಗೆ ಮದುವೆ ಆಗಲಿಕ್ಕೆ ಪ್ರಾಯಕ್ಕೆ ಬಂದಂಥವ್ರು ಅಂತ ಆಗ ಕನ್ಸಿಡರ್ ಮಾಡ್ತಿದ್ರೆ ಅಂದರೆ ಮೈನೆರೆಯದ ಮಕ್ಕಳನ್ನೇ ಮದುವೆ ಮಾಡ್ತಾ ಇದ್ದಿದ್ದು. ಆಮೇಲೆ ಅವ್ರು ಮೈ ನೆರಿಬೇಕು. ಆ ಮೈನೆರಿ ಒಂದ್ಸಲ ಮೈ ನೆರೆದ್ಬಿಟ್ರು, ಋತುಮತಿ ಆಗಿಬಿಟ್ರು ಅಂದರೆ ಅಂಥ ಮಕ್ಕಳಿಗೆ ಮದುವೆನೇ ಆಗ್ತಿರ್ಲಿಲ್ವಂತೆ, ತುಂಬ ಕಷ್ಟ ಇತ್ತಂತೆ. ಹಾಗಾಗಿ ಇನ್ನೂ ಮೈನೆರೆಯದ ಆ ಹುಡುಗಿಯನ್ನು ಈತನಿಗೆ ಮದುವೆ ಮಾಡಿ ಕೊಡ್ತಾರೆ. ಇವನು ಎಷ್ಟೇ ಬೇಡ ಅಂದರೂ ಕೂಡ ಬಲವಂತವಾಗಿ ಈ ಮದುವೆ, ಆ ಮನೆಯವರೆಲ್ಲ ಸಂಭ್ರಮದಿಂದ ಓಡಾಡಿ ಈ ಮದುವೆಯನ್ನು ಮಾಡಲಿಕ್ಕೆ ನಿಂತರೂ ಕೂಡ ಇವನು ಅದನ್ನು ವಿರೋಧ ಮಾಡ್ತಾನೆ ಬರ್ತಾನೆ. ಆ ಲಗ್ನ ಸಮಾರಂಭ ನಂಗೆ ಇಷ್ಟ ಇಲ್ಲ ಅಂತಾನೆ ತೋರಿಸ್ಕೋತಾ ಹೋಗ್ತಾನೆ. ಅವನ ಮನಸ್ಸಿನಲ್ಲಿ ಉಲ್ಲಾಸ ಇಲ್ಲ, ಆನಂದ ಇಲ್ಲ. ಅವನೊಬ್ಬ ಮಾತ್ರ ಮುಖ ಗಂಟಿಕ್ಕೊಂಡು ಈ ಮದುವೆ ಯಾಕೆ ಬೇಕು ಅಂತೇಳಿ ನೋಡ್ತಾನೆ. ಹೋಗಲಿ, ಆ ಕನ್ಯೆಯನ್ನು ಮೊದಲೇ ನೋಡಿದಾನ ಅಂತಂದರೆ ಅದು ಕೂಡ ಇಲ್ಲ. ಮದುವೆ ಮನೆಯಲ್ಲೇ ಅಲ್ಲಿ ನೋಡ್ತಾ ಇದ್ದಾನೆ. ಆ ಹುಡುಗಿಯನ್ನು ನೋಡಿದ್ರೆ ಅವಳು ತಲೆ ಮೇಲಕ್ಕೆ ಎತ್ತೋದೇ ಇಲ್ಲ. ಮೊದಲನೇ ದಿನ ಸ್ವಲ್ಪ ದುರ್ಗುಟ್ಟಿ ಹುಡುಗನನ್ನು ನೋಡಿದರೆ ಅಲ್ಲೆಲ್ಲರೂ ಅವಳನ್ನು, ಏನಪ್ಪ ಈ ಹುಡುಗಿ ಹೀಗೆ ಕಣ್ಣು ದುರ್ಗುಟ್ಟಿ ಇದೆಂಥ ಹುಡುಗಿ, ಗಂಡನ ಮುಖವನ್ನು ಹುಳುಹುಳು ನೋಡ್ತಾಳೆ ಅಂತೇಳಿ ಎಲ್ಲರೂ ಕೂಡ ಕಿಚಾಯಿಸಿದ್ರಿಂದ ಮರುದಿವಸ ಅವಳು ತಲೆಯನ್ನೇ ಎತ್ತೋದಿಲ್ಲ. ಸೊ ಎಲ್ಲರೂ ಬಂದು ಅವಳಿಗೆ ಸಿಕ್ಕವರೆಲ್ಲ ತಲೆಗೆ ಎಣ್ಣೆಯನ್ನು ಎರಿತಿದ್ರು ಆ ಕಾಲಕ್ಕೆ ಮದುವೆಯಲ್ಲಿ. ಅದನ್ನು ಮಾಡಿ ಮುಖದಲ್ಲೆಲ್ಲ ಕೈಯೆಣ್ಣೆ, ಹರಳೆಣ್ಣೆ ತಲೆ ಮೇಲಿಂದ ಕೆಳಗಡೆ ಸುರಿತಾ ಇರುತ್ತೆ. ಮತ್ತು ಆ ಉಟ್ಟಂತಹ ಸೀರೆಯನ್ನು ಪುರೋಹಿತರಿಗೆ ಕೊಡಬೇಕು ಅಂತ ತುಂಬ ಕನಿಷ್ಠ ಮಟ್ಟದ ಒಂದು ಸೀರೆಯನ್ನು ಅವಳು ಉಡ್ಸಿರ್ತಾರೆ. ಹಾಗಾಗಿ ಅವಳು ಒಂದು 3/4 ರೂಪಾಯಿಯ ಬೆಲೆ ಇರುವಂತಹ ಅಷ್ಟು ಅಗಲದ ಅರಿಶಿಣದ ಒಂದು ಬಟ್ಟನ್ನು ಹಾಕ್ಕೊಂಡಿರ್ತಾಳೆ. ನೋಡ್ಲಿಕ್ಕೆ ಒಂಚೂರು ಚೆನ್ನಾಗಿಲ್ಲದ, ಮತ್ತು ಅವಳ ಹೆಸರು ಕೂಡ ಗುಂಡಕ್ಕ ಅನ್ನುವಂಥದ್ದು. ಈ ರೀತಿ ಹೆಂಡತಿ ಅವನಿಗೆ, ಮಾಧವನಿಗೆ ಇಷ್ಟವೇ ಆಗೋದಿಲ್ಲ. ಅವನು ಅವಳನ್ನು ನೋಡಲಿಕ್ಕೂ ಹೋಗೋದಿಲ್ಲ. ಅತ್ಯಂತ ಹಸೆಮಣೆಗೆ ಹೋದರೂ ಕೂಡ ಗುಂಡಕ್ಕ ಯಾವುದೋ ತನಗೆ ಪತ್ನಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಅವನು ಒಂಥರ ನಿರಾಕರಿಸ್ತಾ ಹೋಗ್ತಾನೆ. ಕಡೆಗೆ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಅವನು ಮತ್ತೆ ತನ್ನ ಓದಿಗೆ ಅಂತೇಳಿ ಹೊರಟೋಗ್ತಾನೆ. ಹೀಗೆ ಮಾಧವ ಮದುವೆ ಆದಮೇಲೆ ಮದುವೆಯಲ್ಲೂ ಕೂಡ ಅವನು ಒಂಥರ ಧುಮು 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 ಅಂತಾನೆ ಇರ್ತಾನೆ. ಆದರೆ ನೆಂಟರು ಮನೆಯವರು ಎಲ್ಲರೂ ಕೂಡ ಮದುವೆ ಆದಮೇಲೆ ಸರಿ ಹೋಗ್ತಾನೆ ಸರಿ ಹೋಗ್ತಾನೆ ಅಂತೇಳಿ ಅನ್ಕೋತಾರೆ. ಆದರೆ ಅವನು ತನ್ನ ತಂದೆ ತನಗೆ ಈ ರೀತಿ ಬಲವಂತವಾಗಿ ಮದುವೆ ಮಾಡ್ದ ಅನ್ನುವಂಥದ್ದನ್ನು ತೀರಿಸ್ಕೊಳ್ಳಿಕ್ಕೆ ಏನೋ ಎನ್ನುವಂತೆ ಅವನು ತನ್ನ ಮತ್ತೆ ಕಾಲೇಜ್ ಓದಬೇಕು ಅಂತೇಳಿ ಹೊರಟೋಗ್ತಾನೆ. ಆ ಹುಡುಗಿ ಇನ್ನೂ ಮೈನೇರ್ದಿಲ್ಲದೆ ಇರೋದ್ರಿಂದ ಅವಳು ತನ್ನ ತವ್ರ ಮನೆಗೆ ಸೇರ್ಕೋತಾಳೆ. ಆಮೇಲೆ ಮತ್ತೆ ಅವನು ಎಷ್ಟೇ ಕರೆದ್ರೂ ಕೂಡ, ನೋಡಪ್ಪ ನಿನ್ನ ಹೆಂಡ್ತಿ ಮನೇಲಿ ಕರೆದಿದ್ದಾರೆ ಹೋಗು, ಹಬ್ಬಕ್ಕೆ ಕರಿತಿದ್ದಾರೆ ಹೋಗು ಅಂದರೂ ಕೂಡ ಅವನು ಹೋಗೋದಿಲ್ಲ. ಮತ್ತು ನಿನ್ನ ಮಗಳು ನಿನ್ನ ಹೆಂಡ್ತಿ ಮೈನೇರ್ದಿದ್ದಾಳೆ, ಅದಕ್ಕೆ ಫಲಶೋಭನಕ್ಕೆ ಕರೆದಿದ್ದಾರೆ ಹೋಗು ಅಂದರೂ ಕೂಡ ಅವನು ಹೋಗೋದಿಲ್ಲ. ಹೀಗೆ ನನಗೆ ಬೇಕಾಗಿಲ್ಲ, ನೀವು ತಾನೇ ಮದುವೆ ಮಾಡಿರೋರು, ನಿಮಗೆ ಮಂಗಳ ಕಾರ್ಯ ಬೇಕು ಅಂದರೆ ನೀವು ಹೋಗಿ ಅಂತೇಳಿ ಅವನು ತುಂಬ ಎದುರುತ್ತರ ಕೊಟ್ಟು ತಂದೆಗೆ ಕೋಪ ಬರಿಸುತ್ತೆ. ಮತ್ತು ಅಂದರೆ ಅಪ್ಪ ಮಗನ ಮಧ್ಯೆ ಒಂದು ದೊಡ್ಡ ಸಂಘರ್ಷವೇ ಏರ್ಪಡುತ್ತೆ ಮದುವೆಗೋಸ್ಕರ. ಇವನು ತನಗಿಷ್ಟವಿಲ್ಲದ ಹೆಣ್ಣನ್ನು ತಾನು ಮದುವೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಅವಳ ಮುಖವನ್ನು ಕೂಡ ನೋಡೋದಿಲ್ಲ ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ತಾನೆ. ಮುಂದೆ ಅವನು MA ಪರೀಕ್ಷೆಯಲ್ಲಿ ಪಾಸ್ ಆಗ್ತಾನೆ. ಆನಂತರದಲ್ಲಿ ಅಪ್ಪನಿಗೆ ಹುಷಾರು ತಪ್ಪುತ್ತೆ. ಅವರನ್ನು ಇಲ್ಲಿಲ್ಲ ಬೆಂಗಳೂರಿಗೆ ಅವರನ್ನು ಶಿಫ್ಟ್ ಮಾಡಬೇಕು ಅಂತೇಳಿ ಅಲ್ಲಿ ಬೆಂಗಳೂರಿಗೆ ಅಂತೇಳಿ ಕರ್ಕೊಂಬರ್ತಾರೆ. ಬಸವನಗುಡಿಯಲ್ಲೇ ಅವರ ಜನ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ಒಂದು ಬಂಗ್ಲೆಯನ್ನು ತಗೊಂಡು ಅಲ್ಲಿ ಇವರು ಇರಲಿಕ್ಕೆ ಶುರು ಮಾಡಿ ಅವರ ಅಪ್ಪನ ಆರೋಗ್ಯ ಸುಧಾರಿಸಲಿಕ್ಕೆ ಅಂತೇಳಿ ಶುರುವಾಗುತ್ತೆ. ಅಲ್ಲಿ ಬಂದಾಗ ಅಲ್ಲಿಗೆ ಅದೇ ಬೆಂಗಳೂರಿಗೆ ಆ ಭಾಮಕ್ಕನ ಸತ್ಯಭಾಮೆಯ ಗಂಡ ಶೇಷಗಿರಿ ನಾಯಕ ಕೂಡ ತನ್ನ ಮನೆಯನ್ನು ಇವ್ರ ಮನೆ ಹತ್ರನೇ ಒಂದು ಬಂಗ್ಲವನ್ನು ತಗೊಂಡು ಬೆಂಗಳೂರಲ್ಲಿ ಇರಬೇಕು ಅನ್ನೋ ಆಸೆಯಿಂದ ಅವನು ಕೂಡ ತನ್ನ ಹೆಂಡತಿ ಮತ್ತು ಮಗುವನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಹೀಗೆ ಬಂದಾದಮೇಲೆ ಯಾವಾಗ ಮಾಧವ ಬರ್ತಿರ್ತಾನೆ, ಅವನು ತನ್ನ ಅಕ್ಕನ ಮನೆಗೆ ಹೋಗ್ತಿರ್ತಾನೆ. ಅಕ್ಕನ ಮನೆಯಲ್ಲಿ ಈಗಾಗಲೇ ವೆಸ್ಟರ್ನ್ ಕಲ್ಚರನ್ನು ಶುರು ಮಾಡಿರ್ತಾರೆ. ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡುವಂಥದ್ದು, ಟೀ ಕುಡಿಯುವಂಥದ್ದು, ಮತ್ತು ಅಲ್ಲಿ ಅವರ ಊಟದ ವ್ಯವಸ್ಥೆಗೆ ಇಟ್ಕೊಳ್ತಾ ಇದ್ದಂಥದ್ದು, ಇದೆಲ್ಲವೂ ಕೂಡ ನೋಡ್ತಾ ಇದ್ದರೆ ಇವನು ಕೂಡ ಕಲ್ತಿರೋನಾಗಿದ್ದರಿಂದ ಶೇಷಗಿರಿ ನಾಯಕ ಸ್ವಲ್ಪ ಏನೋ ಆ ಕಾಲದ ರೀತಿಯಲ್ಲಿ ಡ್ರೆಸ್ ಮಾಡ್ಕೊಳ್ಳುವಂಥದ್ದು, ಪರ್ಫ್ಯೂಮ್ ಹಾಕ್ಕೊಳ್ಳುವಂಥದ್ದು, ವಾಚ್ ಇಟ್ಕೊಳ್ಳುವಂಥದ್ದು, ಇದೆಲ್ಲವನ್ನು ಮಾಡ್ತಿರ್ತಾನೆ. ಹಾಗಾಗಿ ಅವನಿಗೆ ವಿದ್ಯಾಭ್ಯಾಸ ಅಷ್ಟೇನಾಗಿಲ್ಲದೆ ಇದ್ದರೂ ಕೂಡ ಲೆಕ್ಕಗಳನ್ನು ಚೆನ್ನಾಗಿ ಅವನಿಗೆ ಗೊತ್ತಿರುತ್ತೆ, ಮತ್ತು ತುಂಬ ಜಾಗ್ರತೆಯಾಗಿ ತೀಕ್ಷ್ಣ ಬುದ್ಧಿಯವನು ಕೂಡ ಆಗಿರ್ತಾನೆ, ಮತ್ತು ತುಂಬ ಓದಿರೋ ಥರ ಡ್ರೆಸ್ ಮಾಡ್ಕೋತಾ ಇರ್ತಾನೆ. ಹೀಗಾಗಿ ಅವನನ್ನು ಕೋಟು ಸೂಟು ಹಾಕ್ಕೊಂಡು ಓಡಾಡ್ತಿರ್ತಾನೆ. ಮತ್ತು ಆ ಕಾಲಕ್ಕೆ ಲಾರೆನ್ಸ್ ಮಯೋ ಕಂಪನಿಯ ಕನ್ನಡಕಗಳನ್ನು ಕೂಡ ಹಾಕ್ಕೊತಿರ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾರೆ. ಹೀಗೆ ಇರಬೇಕಾದ್ರೆ ಒಂದು ದಿನ ಟಿಫನ್ನಿಗೆ ಅಂತೇಳಿ ಇವನು ಮತ್ತು ಇವನ ಅಣ್ಣ ವೆಂಕಟರಾಯ ಇಬ್ಬರು ಕೂಡ ಹೋಗ್ತಾರೆ. ಹೋದಾಗ ಅಲ್ಲಿ ಅವ್ರ ಮನೆಯಲ್ಲಿ ಭಾಳಷ್ಟು ತಿಂಡಿಗೆ ಅಂತ ಹೋಗ್ತಾರೆ. ಅಲ್ಲಿ ಮೇಜಿನ ಮೇಲೆ ಎಲ್ಲವನ್ನು ಜೋಡಿಸಿಟ್ಟಿರುವಂಥದ್ದು, ಮತ್ತು ಅಂದವಾದ ಕುರ್ಚಿಗಳು, ಟೇಬಲ್ಲು, ಮತ್ತು ಆ ಪಾತ್ರೆಗಳಲ್ಲಿ ಊದಿನ ಕಡ್ಡಿಯನ್ನು ಹಚ್ಚಿಟ್ಟಿರುವಂಥದ್ದು, ಮತ್ತು ಬೆಳ್ಳಿ ಗಿಡನ ಶೋಕೇಸ್ ಥರ ಇಟ್ಟಿರುವಂಥದ್ದು, ಮತ್ತು ಬೆಳ್ಳಿ ಪಾತ್ರೆಗಳಲ್ಲಿ ಒಂಥರ ಉಪಹಾರದ ಪಕ್ವಾನ್ನಗಳನ್ನು ಅವುಗಳನ್ನೆಲ್ಲ ಇಟ್ಟಿರುವಂಥದ್ದು ನೋಡ್ತಾರೆ. ಆವಾಗ ಮಾಧವ ಮತ್ತು ಇವರು ಎಲ್ಲರೂ ಕೂಡ ಹೀಗೆ ನಾಲ್ಕು ಜನ ತಿಂಡಿಗೆ ಕೂತ್ಕೊಂಡಾಗ ಹೇಗಿದೆ, ಹೆಂಗಿದೆ ಈ ವ್ಯವಸ್ಥೆ, ಹೇಗಿದೆ ವೆಸ್ಟರ್ನ್ ಕಲ್ಚರ್ ಅಲ್ವಾ, ಹೇಗಿದೆ ಅಂತೇಳಿ ಕೇಳ್ತಾ ಶೇಷಗಿರಿ ರಾಯ ಕೇಳಿದಾಗ ಇವನು ಹೇಳ್ತಾನೆ, ಇಲ್ಲ ಇಲ್ಲ, ಈ ಪಾತ್ರೆಗಳಿಗಿಂತ ಚೈನಾದ ಪಾತ್ರೆಗಳು ತುಂಬ ಚೆನ್ನಾಗಿರ್ತವೆ, ಅಂಥದ್ರಲ್ಲಿ ಇಡಬೇಕು, ಮತ್ತೆಲ್ಲನೂ ಟೇಬಲ್ ಮೇಲೆ ತಂದು ಇಡಬಾರ್ದು, ಇದೆಲ್ಲ ವೆಸ್ಟರ್ನ್ ಕಲ್ಚರ್ ಅಲ್ಲ, ಜೊತೆಗೆ ಹಣ್ಣುಗಳನ್ನು ಕೂಡ ಹೆಚ್ಚಿಟ್ಬಿಡ್ಬಾರ್ದು ಫಸ್ಟೇ, ಆಮೇಲೆ ನಿಧಾನಕ್ಕೆ ಬೇರೆ ಇಡಬೇಕು, ಈ ಥರದ್ದೆಲ್ಲ ಅವರ ಮಾತುಕತೆಗಳು ನಡೀತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಒಳಗಿನಿಂದ ಕೋಣೆಯಿಂದ ಒಬ್ಬಳು, ಅಕ್ಕ ರಂಗಣ್ಣನ ಸ್ವಲ್ಪ ಇಟ್ಕೊಳ್ಳಿ ನೋಡಿ, ನನಗೆ ಟೀ ಶೋಧಿಸೋಕ್ಕೆ ಬಿಡ್ತಾ ಇಲ್ಲ ಅಂತ ಒಂದು ಅದ್ಭುತವಾದ ಸುಂದರವಾದ ಹೆಣ್ಣು ಹೇಳ್ತಾಳೆ. ಅವಳನ್ನು ನೋಡ್ತಾನೆ ಮಾಧವ, ತುಂಬ ಇಷ್ಟ ಆಗ್ಬಿಡುತ್ತಾಳೆ ಅವನು. ಆನಂತರದಲ್ಲಿ ಇವಳು ಯಾರು ಅಂತೇಳಿ ಕೇಳಿದಾಗ ಅವರು ಅದಕ್ಕೊಂದು ಕಥೆ ಕಟ್ತಾರೆ. ಏನಂತ, ಇವಳು ಮನೋಹರ ಪಂತರ ಮಗಳು ಚಂದ್ರಭಾಗ ಅಂತೇಳಿ ಇವಳ ಹೆಸರು. ಇವಳು ಅಪ್ಪ ಭಾಳಷ್ಟು ಹೋರಾಟಗಳಲ್ಲಿದ್ದಂಥವನು, ತುಂಬ ಏನು ವೆಸ್ಟರ್ನ್ ಕಲ್ಚರನ್ನು ತಿಳ್ಕೊಂಡಂಥವನು. ಅವನು 18 ವರ್ಷ ತನ್ನ ಮಗಳಿಗಾಗೋ ತನಕ ಮದುವೆ ಮಾಡಲ್ಲ ಅಂತೇಳಿ ಬಿಟ್ಟ. ಹಾಗಾಗಿ ಇವಳು ಮೈನೇರಿದ್ರು ಕೂಡ ಈಗ ಯಾರು ಮದುವೆ ಮಾಡ್ಕೋತಾ ಇಲ್ಲ, ಅವ್ರ ತಂದೆ ತುಂಬ ಯೋಚನೆಯಲ್ಲಿದ್ದಾರೆ, ಇವರು ಶೇಷಗಿರಿ ರಾಯರಿಗೆ ಸೋದರ ಸೊಸೆ ಆಗಬೇಕು ಅಂತೆಲ್ಲ ಕಥೆ ಹೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡಾಗ ಇವನಿಗೆ ಹೌದಾ, ಇಷ್ಟು ಚಂದ ಇದ್ದಾಳೆ, ಅವನ ಮನಸ್ಸಿನಲ್ಲಿ ಅವಳೇ ಕೂತ್ಕೊಂಡ್ಬಿಡ್ತಾಳೆ. ಇವನು ಪದೇ ಪದೇ ನೆಪಗಳನ್ನು ಮಾಡಿಕೊಂಡು ಅವ್ರ ಮನೆಗೆ ಹೋಗೋದು, ಅದೇನೋ ಮರ್ತೆ ಇದೇನೋ ಮರ್ತೆ ಅಂತೇಳಿ ಕೇಳಲಿಕ್ಕೆ ಹೋಗೋದು, ಅವಳನ್ನು ನೋಡೋದು, ಅವಳ ಹತ್ರ ಮಾತಾಡೋದು, ಇದೆಲ್ಲವನ್ನು ಕೂಡ ಅವನು ಮಾಡ್ತಿರ್ತಾನೆ. ಹಾಗೆ ಮಾಡಬೇಕಾದ್ರೂ ಕೂಡ ಅವಳು ಇವನನ್ನು ಎಷ್ಟು ಸುಂದರವಾಗಿದ್ಲು ಅನ್ನುವಂಥದ್ದನ್ನು ರೂಪವತಿಯನ್ನು ನಾನು ನೋಡೇ ಇರಲಿಲ್ಲ. ಅವಳ ಗೌರವ ವರ್ಣವು ಪ್ರೌಢಿಮೆಯಿಂದ ಮೆರೆಯುವ ಅವಳ ಸುಂದರವಾದ ಮುಖವು ಆ ಮಂಜುಳವಾದ ವಾಣಿಯು ಮನೋಹರವಾಗಿದ್ದವು. ಮುಂಬಯಿಯ ಪರಭೂ ಸುಂದರಿಯಂತೆ ಅವಳು ನಿರಾಕಾರಗಳನ್ನು ಚೆನ್ನಾಗಿ ನೋಡಿ, ನೀಲ ಅವಳ ತಲೆಯನ್ನು ತುಂಬ ಚೆನ್ನಾಗಿ ಬಾಚಿ ಚಮತ್ಕಾರವಾಗಿ ಕಾಣುವಂತಹ ಪುಚಡೆಯನ್ನು ಕಟ್ಟಿದ್ಲು. ಬದನಿ ಬಣ್ಣದ ರೇಷ್ಮೆ ಸೀರೆಯನ್ನು, ಜರ್ತಾರಿ ಸೀರೆ ಅವಳ ಮನೋಹರವಾದ ಮೈಕಟ್ಟಿಗೆ ತುಂಬ ಒಪ್ತಾ ಇತ್ತು. ಅವಳ ಮುಂಗೈ ಮೇಲಿದ್ದ ಅನರ್ಘ್ಯವಾದ ಹರಡ ಕಂಕಣ, ತೋಡು, ತೊಂಡೆಗಳಿಗೆ ಅವಳ ರುಚಿರವಾದ ಅಲಂಕಾರವಾಗಿದ್ವು. ಹಸ್ತಗಳೇ ಅಲಂಕಾರವಾಗಿದ್ದವು. ಆ ಹಸ್ತಗಳಿಗೆ ಆ ಪದಾರ್ಥಗಳೇ ಅಲಂಕಾರವೋ ಹೇಳಲಾಗದು. ಈ ಥರ ಅದ್ಭುತವಾಗಿ ಅವಳು ತುಂಬ ಶ್ರೀಮಂತರ ಮಗಳು, ಹಾಗಾಗಿ ಒಡವೆಗಳನ್ನೆಲ್ಲ ಹಾಕ್ಕೊಂಡಿದ್ದಾಳೆ. ಅವಳನ್ನು ನೋಡ್ತಿದ್ರೆ ಭಾಮಕ್ಕ ನನಗೆ ಅವಳು ಯಾರು ಅಂತ ಕೇಳ್ತಾನೆ. ಇವಳೆಲ್ಲವನ್ನ ಹೇಳ್ತಿದ್ದಾಗೆ ನನಗೆ ಹುಚ್ಚೆ ಹಿಡಿದು ಬಿಡುತ್ತೆ, ನೀನು ಒಂದು ಕೆಲಸ ಮಾಡು, ನಾನು ಒಂದು ಮಾತು ಕೇಳ್ತೀನಿ, ನೀನು ನಡೆಸ್ಕೊಡು ಅಂತೇಳಿ ಕೇಳ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ಏನು ಹೇಳು ಅಂದಾಗ, ನಾನು ಈಗಾಗಲೇ ಎರಡನೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನೀನು ಅವಳನ್ನು ಮದುವೆ ಮಾಡಿಸು ಅಂತ ಕೇಳ್ತಾನೆ. ಅವಳಂತ, ನಿಂಗೇನು ಹುಚ್ಚ, ನಿನಗೆ ಈಗಾಗಲೇ ಮದುವೆ ಆಗಿ ಗುಂಡಕ್ಕ ಅಂತ ಇದ್ದಾಳೆ, ಅವಳನ್ನು ತವ್ರ ಮನೇಲಿ ಬಿಟ್ಬಿಟ್ಟು ಈಗ ನೀನು ಇನ್ನೊಂದು ಮದುವೆ ಆಗ್ತೀನಿ ಅಂದ್ರೇನು, ಇದು ಸರಿಯಲ್ಲ ಅಂತೇಳಿ ಅವಳು ಹೇಳ್ತಾಳೆ. ಇಲ್ಲ ಇಲ್ಲ, ನಂಗೆ ಅದೆಲ್ಲ ನಿಮ್ಗೆ ಗೊತ್ತಿಲ್ಲ, ನಾನು ನೀವು ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡಿ, ನಾನು ಇವಳನ್ನೇ ಮದುವೆ ಆಗೋದು ಅಂತ. ಹೌದಾ, ಯಾಕೆ ಅಂತ ಕೇಳಿದಾಗ, ಇಲ್ಲ, ಇಷ್ಟು ಅದ್ಭುತವಾದ ಸುಂದರಿಯನ್ನು ನಾನು ಮದುವೆ ಆಗಲೇಬೇಕು, ನನಗೆ ಅವಳ ಮೇಲೆ ಅತ್ಯಂತ ಪ್ರೀತಿ ಉಂಟಾಗಿದೆ ಅಂಥೇಳಿ ಕೇಳ್ತಾನೆ. ಮತ್ತು ಒಂದೆರಡು ಸಲ ಏಕಾಂತವಾಗಿ ಅವಳನ್ನು ನೋಡುವಂಥದ್ದು ಕೂಡ ಆಗುತ್ತೆ. ಕಡೆಗೆ ಸತ್ಯಭಾಮೆ ನಿನಗೇನಾದರೂ ಬೇಡ ಅಂತ ಎಷ್ಟು ಹೇಳಿದ್ರು ಕೂಡ, ಇಲ್ಲ ಇಲ್ಲ, ನನಗೆ ಇವಳನ್ನೇ ಮದುವೆ ಮಾಡು, ನಿಂಗೆ ಗೊತ್ತಿಲ್ವಾ, ಅವಳು ಹೇಳ್ತಾಳೆ ಮೈನೆರ್ದಿರೋ ಹೆಣ್ಣು ಮಕ್ಕಳನ್ನು ನಮ್ಮ ಮನೆಗಳಿಗೆಲ್ಲ ತಂದ್ಕೋಬಾರ್ದು ಅಂತಂದರೆ, ನಿಂಗೆ ಗೊತ್ತಿಲ್ವಾ, ಎಂತೆಂಥವರೆಲ್ಲ ಅರ್ಜುನ, ಪರಾಶರ, ನಳರಾಜ ಎಲ್ಲ ಮೈನೆರ್ದಿರುವ ಹೆಣ್ಣು ಮಕ್ಕಳನ್ನೇ ಮದುವೆ ಆಗಿದ್ದಾರೆ, ಹಾಗಾಗಿ ನನಗೇನಾದರೂ ಅಭ್ಯಂತರ ಇಲ್ಲ, ನೀನು ಮಾಡಿಸು ಅಂತೇಳಿ ಅವನು ಕೇಳ್ತಾನೆ. ಅದಕ್ಕೆ ಸರಿ ಆಯಿತು, ನನಗೇನೂ ಗೊತ್ತಿಲ್ಲ, ನನ್ನ ಗಂಡನ ಬೇಕಾದ್ರೆ ಕೇಳಿಬಿಟ್ಟು ನೀನು ಡಿಸೈಡ್ ಮಾಡು, ಇದನ್ನು ನೀವು ಡಿಸೈಡ್ ಮಾಡಿ ಅಂತ ಹೇಳ್ತಾರೆ. ಅಂತೂ ಮಾಧವರಾಯ, ಶೇಷಗಿರಿ ಎಲ್ಲರೂ ಕಲಿತು ಬಹಳ ಹೊತ್ತು ವಿಚಾರ ಮಾಡಿ, ನೋಡ್ರಿ ಮಾಧವರಾಯರೇ, ನೋಡಿ ಆ ಮಾತು ಲಾಸ್ಟಲ್ಲಿ ಅವ್ರು ಹೇಳ್ತಾರೆ, ಯಾರೋ ಶೇಷಗಿರಿ ನಾಯಕ ಹೇಳ್ತಾನೆ, ನೋಡ್ರಿ ಮಾಧವರಾಯರೇ, ನಿಮ್ಮ ಹಿರಿಯರನ್ನು ಹೇಗಾದರೂ ಮಾಡಿ ಒಡಂಬಡಿಸುವೆವು, ಆದರೆ ಚಂದ್ರಭಾಗೆಯನ್ನು ನೀವು ಚೆನ್ನಾಗಿ ಇಟ್ಟುಕೊಂಡು ಸಂಸಾರ ಮಾಡುವುದು ನಿಶ್ಚಯವೇ? ಏನು ಮೂರನೇದ್ದು ಹೆಣ್ಣು ಗಂಟು ಹಾಕಿದ್ದೀರಿ ಎಂದು ಹೇಳುವಿರೋ ಅಂತ, ಅಥವಾ ಇನ್ನೊಂದು ಮದುವೆ ಆಗ್ತೀಯೋ ಏನು ಕತೆ, ಇವಳನ್ನು ಚೆನ್ನಾಗಿ ನೋಡ್ಕೋತೀಯ, ನಾನು ಕೇವಲ ಮೂರ್ಖನೆಂದು ನೀವು ತಿಳಿದು ಹೀಗೆ ಮಾತಾಡ್ತಿದ್ದೀರಿ ಏನು, ಕನ್ಯೆ ಮನಸ್ಸಿಗೆ ಬಂದಿರೋಳೇನು ಅಂತ ಕೇಳ್ತಾರೆ. ಚಂದ್ರಭಾಗೆಯಂತಹ ಸುಂದರಿಯು ಮನಸ್ಸಿಗೆ ಬಂದಾಳೇನು ಎಂದು ಕೇಳಬೇಕೇ? ಅವಳಲ್ಲಿ ತೆಗೆಯುವಂಥದ್ದೇನೂ ಇಲ್ಲ, ಅವಳು ತೊಳೆದ ಮುತ್ತು ಅಂತೇಳಿ ಮಾಧವ ಮುಖ ದೊಡ್ಡದು ಮಾಡಿ ಖುಷಿಯಿಂದ ಹೇಳ್ತಾನಂತೆ. ಇದಕ್ಕೂ ಇನ್ನೇನು ಹೇಳಬೇಕು ನಾಯಕರೇ, ನಿಮಗೆ ಸಮಾಧಾನವಾಯಿತಷ್ಟೇ ಎಂದು ಇವನು ಮಧ್ಯದಲ್ಲಿ ಇದ್ದಂತಹ ವೆಂಕಟರಾಯ ಕೇಳ್ತಾನೆ. ವೆಂಕಟರಾಯರೇ, ನೀವು ಕನ್ಯೆಯನ್ನು ಚೆನ್ನಾಗಿ ನೋಡಿದ್ದೀರಿ ತಾನೇ ಅಂತೇಳಿ ಶೇಷಗಿರಿ ನಾಯಕ ಕೇಳ್ತಾನೆ. ನೋಡಿ ಆಗಿದೆ, ಮುಖ್ಯ ಮಾಧವನ ಮನಸ್ಸಿಗೆ ಬಂದ ಮೇಲೆ ಮುಗೀತು, ಆದರೂ ಕರ್ಸಿರಿ ಇನ್ನೊಮ್ಮೆ ನೋಡೋಣ ಅಂತ ಹೇಳ್ತಾನೆ. ಯಾರನ್ನು ಕರ್ಸೋದು, ಗುಂಡಕ್ಕನ ಕರ್ಸೋಣವಾ ಅಥವಾ ಚಂದ್ರಭಾಗೆಯನ್ನು ಕರ್ಸೋಣವಾ ಅಂತ ಹೇಳ್ತಾರೆ. ನಾಯಕ ಆ ಮಾತನ್ನು ಹೇಳ್ತಿದ್ದಾಗೆ ಗುಂಡಕ್ಕನ ಹೆಸರು ಕೇಳಿದ ತಕ್ಷಣ ಇವನಿಗೆ ವೆಂಕಟರಾಯನಿಗೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಇವನಿಗೂ ಕೂಡ, ಮಾಧವನಿಗೂ ಕೂಡ ಮುಖ ಗಂಟೆಗೆ ಗುಂಡಕ್ಕ ಗುಂಡಕ್ಕ ಯಾರು ಅಂತ ಕೇಳ್ತಾನೆ. ಮತ್ತಾರು ಗುಂಡಕ್ಕ, ನಿಮ್ಮ ಅನುಸರಣ ಪ್ರೀತಿಯ ಹೆಂಡತಿಯೇ ಅವಳು, ಈಗ ವಿನೋದಕ್ಕೆ ನಾವು ಚಂದ್ರಭಾಗೆ ಅಂತೇಳಿ ಹೆಸರಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾಗೆ ಇವನಿಗೆ ಒಂದು ರೀತಿ ಕರ್ಕೊಂಡು ಬಂದು ಅವಳನ್ನು ನಿಲ್ಲಿಸ್ತಿದ್ದಾಗೆ ಅವಳಿಗೆ ನಮಸ್ಕಾರ ಮಾಡ್ತಾಳೆ. ಆ ನಮಸ್ಕಾರ ಮಾಡ್ತಿದ್ದಾಗೆ ಎಲ್ರಿಗೂ ಖುಷಿಯಾಗತ್ತೆ. ಒಟ್ಟಿನಲ್ಲಿ ಇದು ಮದುವೆ ಎಲ್ಲಿ ತಪ್ಪು ಆಗಿದ್ದು ಅಪ್ಪನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಇವನು ಎಲ್ಲಿ ಬಿಟ್ಬಿಡ್ತಾನೋ ಅಂದ್ಕೊಳ್ಳುವಂಥದ್ದನ್ನು ಮತ್ತೆ ಅದು ಒಂದಾಗುವಂಥದ್ದು. ಅಂತೂ ವೆಸ್ಟರ್ನ್ ಕಲ್ಚರಿಂದ ಅವ್ರು ಹೇಳ್ತಾರೆ, ಇಂಗ್ರೇಜಿಯ ನ್ಯೂ ಇಯರ್ಸ್ ಡೇ ದಿವಸ ಹೊರಟಿದೆ, ಅಂತೂ ಈ ಮಹೋತ್ಸವದ ದಿನವೇ ನೀವಾದರೂ ನಿಮ್ಮ ಬಹಳ ಒಳ್ಳೆಯದು, ಅಂತೂ ಮದುವೆ ಆಗೋಕ್ಕೆ ಅಪ್ಪನ ಎದೆ ಮೇಲಿನ ಭಾರ ಕಳೆದೆ ಅಂತೇಳಿ ಹೇಳ್ತಾರೆ. ಅಂದರೆ ಈ ರೀತಿಯಾಗಿ ಅವನು ಅವಳನ್ನು ಒಪ್ಪಿಕೊಳ್ಳುವಂಥದ್ದು. ಅಂದರೆ ಬಹಳ ಮುಖ್ಯವಾಗಿ ಇಲ್ಲಿ ಕೆರೂರು ವಾಸುದೇವಾಚಾರ್ಯರು ಹೇಳಿರುವಂತಹ ಮಾತು, ಬಾಹ್ಯ ಸೌಂದರ್ಯವನ್ನೇ ನೋಡುವಂತಹ ಈ ಕಾಲಕ್ಕೆ ಇನ್ನೂ ಜಾಸ್ತಿ ಇದೆ. ನೀವು ಗಮನಿಸಿದರೆ ಜಾಹೀರಾತುಗಳನ್ನು ನೋಡ್ಬೋದು. ಆಂತರಿಕ ಸೌಂದರ್ಯ ಅನ್ನುವಂಥದ್ದನ್ನು ನಮ್ಮ ಮಧ್ಯೆ ನಾವು ಗಮನಿಸೋದೇ ಇಲ್ಲ ಅನ್ನುವಂಥದ್ದು. ಬಾಹ್ಯ ಸೌಂದರ್ಯ ಮತ್ತು ಆಂತರಿಕ ಸೌಂದರ್ಯದ ಪ್ರತೀಕ ಯಾವುದು ಅನ್ನುವಂಥದ್ದನ್ನು ಕೆಲವು ಸಲ ನಮಗೆ ಗೊತ್ತೇ ಆಗೋದಿಲ್ಲ. ಕೇವಲ ಕೃತಕತೆಯನ್ನೇ ನಾವು ನಿಜ ಅಂತೇಳಿ ನಂಬ್ತಾ ಹೋಗ್ತೀವಲ್ಲ. ಇಂತಹ ಒಡವೆ, ವಸ್ತ್ರ, ಅಲಂಕಾರ, ಮೇಕಪ್ಪು ಇವನ್ ಮಾತ್ರ, ವನಪು, ವಯ್ಯಾರ ಇವು ಮಾತ್ರ ನಿಜವಾದ ಬಣ್ಣ ಅಲ್ಲ ಅನ್ನುವಂಥದ್ದನ್ನು ಈ ಕಥೆ ಹೇಳ್ತಾ ಹೋಗುತ್ತೆ ಅನ್ನುವಂಥದ್ದು. ಅಂದರೆ ಒಂದು ಹೆಣ್ಣನ್ನು ನೋಡುವ ರೀತಿ, ಆಕೆಯ ಸೌಂದರ್ಯವನ್ನು ಗ್ರಹಿಸುವ ರೀತಿ ಎರಡನ್ನೂ ಕೂಡ ಈ ಕತೆ ಕಟ್ಟಿಕೊಟ್ಟುತ್ತೆ. ಹಾಗಾಗಿ ತೊಳೆದ ಮುತ್ತು ಅನ್ನುವಂಥದ್ದು, ಮುತ್ತು ಅನ್ನುವಂಥದ್ದೇ ತುಂಬ ಚಂದ ಮತ್ತು ಪ್ಯೂರಿಟಿಗೆ ಸಮಾನ, ಅದರಲ್ಲಿ ತೊಳೆದ್ರೆ ಇನ್ನೆಷ್ಟು ಅನ್ನುವಂಥದ್ದು. ಆ ರೀತಿಯಲ್ಲಿ ಮಾಧವ ಮತ್ತೆ ಆ ಗುಂಡಕ್ಕನನ್ನು ಜೊತೆಯಾಗುವಂಥದ್ದನ್ನು ಈ ಕಥೆ ಹೇಳುತ್ತೆ ಅನ್ನುವಂಥದ್ದು. ಇದನ್ನು ನೀವು ಗಮನಿಸಿದರೆ ಸಾಕು. ಈ ಕಥೆಯಲ್ಲಿ ಕೇಳುವಂಥದ್ದು ಅದನ್ನೇ ಕೇಳ್ತಾರೆ. ಏನಂತ, ಮಾಧವ ಗುಂಡಕ್ಕನನ್ನು ಯಾಕೆ ನಿರಾಕರಿಸ್ತಾ ಅಂತನೋ, ಅಥವಾ ಅವಳನ್ನು ಮತ್ತೆ ಹೇಗೆ ಸೇರಿಸ್ಕೊಂಡ ಅಂತನೋ, ಅಥವಾ ಮಾಧವ ವಿವಾಹಕ್ಕೂ ಆಂತರಿಕ ಸೌಂದರ್ಯ ಮತ್ತು ಬಾಹ್ಯ ಸೌಂದರ್ಯವನ್ನು ಇಟ್ಟುಕೊಂಡು ತೊಳೆದ ಮುತ್ತು ಕಥೆಯನ್ನು ವಿವರಿಸಿ ಅಂತೇಳಿ 10 ಮಾರ್ಕ್ಸಿಗೂ ಕೂಡ ಕೇಳ್ಬೋದು. ಈ ಎಲ್ಲವನ್ನು ಗಮನಿಸಿ ನೀವು ಆ ಕಥೆಯನ್ನು ಬರೆದ್ರೆ ಸಾಕು. ಕತೆ ಸಿಂಪಲ್ ಆಗಿದೆ. 3 ಜನ ಅಣ್ಣ, ಅಕ್ಕ ಮತ್ತು ಇಬ್ಬರು ತಮ್ಮಂದಿರ ಕತೆ. ಸತ್ಯಭಾಮ ಮತ್ತು ಮೊದಲನೆಯ ಮಗಳು ರಾವ್ ಬಹದ್ದೂರಿಗೆ 3 ಜನ ಮಕ್ಕಳು. ಅವರಲ್ಲಿ ಮೊದಲನೆಯದು ಸತ್ಯಭಾಮೆ, ಆಕೆ ಶೇಷಗಿರಿ ನಾಯಕನನ್ನು ಮದುವೆ ಆಗಿರುವಂಥದ್ದು. ಎರಡನೇವನು ವೆಂಕಟರಾಯ, ಅವನು ಮದುವೆ ಆಗಿ ಲಾಯರ್ ಆಗಿರ್ತಾನೆ. ಮೂರನೇವನು ಈ ಕಥೆಯ ಮುಖ್ಯ ಪಾತ್ರಧಾರಿ ಮಾಧವ, ಆತ ಗುಂಡಕ್ಕನನ್ನು ಮದುವೆ ಆಗಿರ್ತಾನೆ. ಆನಂತರದಲ್ಲಿ ಚಂದ್ರಭಾಗೆ ಅನ್ನುವಂತಹ ಆಕೆಯನ್ನೇ ಮತ್ತೆ ವರಿಸುವುದಕ್ಕೆ ನಿಂತ್ಕೊಳ್ಳುವಂತಹ ಕಥೆಯನ್ನು ನೀವು ಕೇಳಿದಿರಿ. ಇದಿಷ್ಟು ಈ ಹೊತ್ತಿನ ಕತೆ. ಆಲ್ the best, ಚೆನ್ನಾಗಿ ಮಾಡಿ. ತುಂಬ ಈಸಿ ಇರುವಂತಹ ಲೇಖನಗಳಿದ್ದಾವೆ, ಆದಷ್ಟು ಗಮನ ಕೊಟ್ಟು ಓದ್ರಿ. ನಮಸ್ತೆ.